ಪ್ರಿಯ ಸ್ನೇಹಿತರೆ, Inspire Education ಗೆ ಸ್ವಾಗತ. ಇತ್ತೀಚೆಗೆ ರಾಜ್ಯ ಸರ್ಕಾರದಿಂದ 6500 ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಮಾಡಲಾಗುವುದೆಂದು ತಿಳಿಸಲಾಗಿದೆ. ಹಾಗಾದರೆ ಭಾವಿ ಪ್ರಾಥಮಿಕ ಶಾಲಾ ಶಿಕ್ಷಕರಾಗುವವರು ಇಂದೇ ತಯಾರಿ ಮಾಡಿಕೊಳ್ಳಬೇಕಾಗುತ್ತದೆ. ಹಾಗಾದರೆ ಈ PST ಹುದ್ದೆ ಅಂದರೆ 1ರಿಂದ 5ನೇ ತರಗತಿ ಬೋಧಿಸುವ ಪ್ರಾಥಮಿಕ ಶಾಲಾ ಶಿಕ್ಷಕರು ಓದಬೇಕಾದರೆ ಸಿಲೆಬಸ್ ಏನಿರುತ್ತದೆ ಅನ್ನೋದನ್ನು ನೋಡೋಣ. ಇದು ಪೂರ್ಣವಾಗಿ ಅಬ್ಜೆಕ್ಟಿವ್ ಪರೀಕ್ಷೆ ಆಗಿರುತ್ತೆ. ಇಲ್ಲಿ ಯಾವುದೇ ರಿಟನ್ ಪರೀಕ್ಷೆ ಇರುವುದಿಲ್ಲ. ಕೇವಲ ಒಂದೇ ಪರೀಕ್ಷೆ 150 ಅಂಕಗಳದ್ದಾಗಿರ್ತದೆ. ಅದರಲ್ಲಿ ಸಾಮಾನ್ಯ ಜ್ಞಾನಕ್ಕೆ 15 ಅಂಕಗಳು, ಶೈಕ್ಷಣಿಕ ಮನೋವಿಜ್ಞಾನಕ್ಕೆ 25 ಅಂಕಗಳು, ಸಾಮಾನ್ಯ ಕನ್ನಡ 20 ಅಂಕ, ಸಾಮಾನ್ಯ ಇಂಗ್ಲೀಷ್ 20 ಅಂಕ, ಸಾಮಾನ್ಯ ವಿಜ್ಞಾನಕ್ಕೆ 20 ಅಂಕ, ಗಣಿತಕ್ಕೆ 20 ಅಂಕ ಹಾಗೂ ಕಂಪ್ಯೂಟರ್ ಗಣಕಯಂತ್ರಕ್ಕೆ 25 ಅಂಕ. ಒಟ್ಟಾರೆಯಾಗಿ 150 ಪ್ರಶ್ನೆಗಳು 150 ಅಂಕಗಳಾಗಿರುತ್ತವೆ. ಈ ಪರೀಕ್ಷೆಗೆ ಬೇಕಾಗಿರುವ ಅರ್ಹತೆ ಏನಪ್ಪ ಅಂತಂದರೆ TET ಪಾಸಾಗಿರಬೇಕು ಹಾಗೂ DEd ಪದವಿಯಲ್ಲಿ 60 ಅಂಕಗಳೊಂದಿಗೆ ಪಾಸಾಗಿರಬೇಕು. ಹಾಗಾದರೆ ಈ CET ಪರೀಕ್ಷೆಗೆ ಹೇಗೆ ಓದಬೇಕು, ಅದಕ್ಕೆ ಬೇಕಾದಂತಹ ಉಪಯುಕ್ತ ಪುಸ್ತಕಗಳು ಯಾವ್ಯಾವಪ್ಪ ಅಂದರೆ, ಸಾಮಾನ್ಯ ವಿಜ್ಞಾನಕ್ಕಾಗಿ 6ರಿಂದ 10ನೇ ತರಗತಿಯ ವಿಜ್ಞಾನ ಪಠ್ಯಪುಸ್ತಕಗಳು, ಅದನ್ನು ಬಿಟ್ಟರೆ 4G science ವಿಜ್ಞಾನ ಪುಸ್ತಕ ಭಾಳ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಭಾಳ ಸಹಕಾರಿಯಾಗಿದೆ. ಹಾಗೆ 4G technology ಅಂಥೇಳಿ ಬರ್ತವೆ. ಇವೆರಡೂ ಕೂಡ ನಾವು ಓದಿದ್ರೆ ಬಹಳ ಸಹಕಾರಿ. ಆದರೆ ಸರ್ಕಾರದಿಂದ ಬರುವಂತಹ ಟೆಕ್ಸ್ಟ್ ಬುಕ್ಗಳನ್ನು 6ರಿಂದ 10ನೇ ತರಗತಿ ಟೆಕ್ಸ್ಟ್ ಬುಕ್ಗಳು ಮೊದಲು ನಾವು ಓದಲೇಬೇಕು. ಸಾಮಾನ್ಯ ಕನ್ನಡಕ್ಕಾಗಿ ಅರಳುಗುಪ್ಪಿ ಬರೆದಂತಹ ಕನ್ನಡ ವ್ಯಾಕರಣ ಹಾಗೂ KM Suresh ಅವರು ಬರೆದಂತಹ ಸಾಮಾನ್ಯ ಕನ್ನಡ ಇವೆರಡೂ ಕೂಡ ಬಹಳ ಉಪಯುಕ್ತವಾಗಿವೆ. ಹಾಗೂ ನಾವೇನು ಮಾಡಬೇಕಪ್ಪ ಅಂದ್ರೆ 5ರಿಂದ 10ನೇ ತರಗತಿಯ ಪಠ್ಯಪುಸ್ತಕದ ಭಾಷಾಭ್ಯಾಸಗಳನ್ನು ಕೂಡ ನಾವು ಅಧ್ಯಯನ ಮಾಡಬೇಕು. ನೀವು ಯಾವುದೇ ಪುಸ್ತಕಗಳನ್ನು ಖರೀದಿಸಿದರೂ ಕೂಡ ಹೊಸ ಎಡಿಷನ್ ಪುಸ್ತಕಗಳನ್ನು ಖರೀದಿಸಿ, ಯಾಕಂದರೆ ಹೊಸ ಹೊಸ ಅಪ್ಡೇಟ್ಗಳನ್ನು ಅದರಲ್ಲಿ ಸೇರಿಸಲಾಗಿರ್ತದೆ.
ಸಾಮಾನ್ಯ ಇಂಗ್ಲೀಷ್ಗಾಗಿ ಅಪ್ಲೈಡ್ ಇಂಗ್ಲೀಷ್ ಕೋರ್ಸ್ ಅನ್ನುವಂತಹ ಪುಸ್ತಕ, ಬೇದ್ರೆ ಮಂಜುನಾಥ್ ಬರೆದಂಥ ಪುಸ್ತಕ ಭಾಳಷ್ಟು ತುಂಬ ಚೆನ್ನಾಗಿದೆ. ಹಾಗೆ ಜನರಲ್ ಇಂಗ್ಲೀಷ್ ಅನ್ನುವಂಥ ಪುಸ್ತಕ ಕೂಡ ನಿಮಗೆ ಭಾಳ ಸಹಕಾರಿ ಆಗ್ತದೆ. ಅದರ ಜೊತೆಗೆ ಟೆಕ್ಸ್ಟ್ ಬುಕ್ಗಳನ್ನು ಕೂಡ ನೀವು ಅಧ್ಯಯನ ಮಾಡಬೇಕು. ಅದೇ ರೀತಿ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಬಂದರೆ ವಾಮದೇವಪ್ಪರು ಬರೆದಂತಹ ಎರಡು ಪುಸ್ತಕಗಳಿವೆ. ಹಳೆ ಎಡಿಷನ್ ಶೈಕ್ಷಣಿಕ ಮನೋವಿಜ್ಞಾನದ, ಇನ್ನೊಂದು ಹೊಸ ಎಡಿಷನ್ನಲ್ಲಿ ಇದೆ. ಅದು ಕೂಡ ಬಹಳಷ್ಟು ಆಳವಾದ ಜ್ಞಾನವನ್ನು ನಿಮ್ಗೆ ನೀಡ್ತೈತಿ. ಅದೇ ರೀತಿ ವಾಮದೇವಪ್ಪ ಅವರು ಒಂದು ಕ್ವಶನ್ ಬ್ಯಾಂಕ್ ಪುಸ್ತಕ ಬಿಡುಗಡೆ ಮಾಡಿದ್ದಾರೆ. ಸೊ ಅದು ಪ್ರತಿ ಚಾಪ್ಟರ್ನಲ್ಲಿ ಅಬ್ಜೆಕ್ಟಿವ್ ಪ್ರಶ್ನೆಗಳನ್ನು ಹೊಂದಿರುವಂಥ ಪುಸ್ತಕ ಅದ. ಅದು ಬಹಳ ಸಹಕಾರಿ ಆಗ್ತದೆ. ಸೊ ದಯವಿಟ್ಟು ಈ ವಾಮದೇವಪ್ಪರು ಬರೆದಂಥ ಪುಸ್ತಕಗಳನ್ನು, ಎರಡೂ ಪುಸ್ತಕಗಳನ್ನು ನೀವು ಓದಬೇಕು. ಕ್ವಶನ್ ಬ್ಯಾಂಕನ್ನು ಸ್ಟಡಿ ಮಾಡಿರಿ, ಅದರ ಜೊತೆಗೆ ಪುಸ್ತಕವನ್ನು ಓದ್ರಿ. ಅದರ ಜೊತೆಗೆ ಕೆ.ಎಂ. ಸುರೇಶ್ ಅವರು ಬರೆದಂತಹ ಶೈಕ್ಷಣಿಕ ಮನೋವಿಜ್ಞಾನ ಹಾಗೂ ಮುಲ್ತಾನಿಯವರು ಬರೆದಂತಹ ಶೈಕ್ಷಣಿಕ ಮನೋವಿಜ್ಞಾನದ ಕೈಗನ್ನಡಿ ಅಂತ ಪುಸ್ತಕ ಇದೆ, ಅದು ಕೂಡ ಓದ್ಬೋದು. ಸಾಮಾನ್ಯ ಜ್ಞಾನಕ್ಕೆ ಬಂದರೆ ನೂತನ GK ಪುಸ್ತಕ ಹಾಗೂ ಚಾಣಕ್ಯ ಕಣಜ ಅನ್ನುವಂಥ ಎರಡೂ ಪುಸ್ತಕಗಳು ತುಂಬ ಚೆನ್ನಾಗಿದ್ದಾವೆ. ಯಾವುದಾದ್ರೂ ನೀವು ನಿಮಗೆ ಯಾವುದು ಲೈಕ್ ಆಗುತ್ತೆ ಅದನ್ನು ಒಂದನ್ನು ಸರಿಯಾಗಿ ಓದಿರಿ. ಅದರ ಜೊತೆಗೆ ದಿನನಿತ್ಯ ನ್ಯೂಸ್ ಪೇಪರನ್ನು, ಪ್ರಜಾವಾಣಿ ನ್ಯೂಸ್ ಪೇಪರನ್ನು ಓದಿರಿ, ವಿಜಯವಾಣಿ ಓದಿರಿ. ಸೊ ಅವುಗಳಲ್ಲಿ ಬಂದಂತಹ ಡೈಲಿ ಅಪ್ಡೇಟ್ಗಳನ್ನು ಒಂದು ನೋಟ್ಬುಕ್ನಲ್ಲಿ ಬರೆದುಕೊಳ್ಳಿ. ಮಂತ್ಲಿ ಮ್ಯಾಗ್ಝಿನ್ ಬರ್ತವೆ, ಅವು ಸ್ಪರ್ಧಾ ವಿಜೇತ ಆಗಿರ್ಬೋದು, ಸ್ಪರ್ಧಾ ಸಾಧನ ಆಗಿರ್ಬೋದು, ಸ್ಪರ್ಧಾ ಸ್ಫೂರ್ತಿ, ಯಾವುದಾದ್ರೂ ಒಂದು ಓದಿ. ಕರೆಂಟ್ ಅಫೇರ್ ನಿಮಗೆ ಪರಿಪೂರ್ಣ ಆಗುತ್ತೆ. ಇನ್ನು ಗಣಿತಕ್ಕೆ ಬಂದರೆ 4ರಿಂದ 10ನೇ ತರಗತಿಯ ಗಣಿತ ಪಠ್ಯ ಪುಸ್ತಕಗಳು ಮತ್ತು GPSTR, PST ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿರುವಂತಹ ಗಣಿತ ಸಮಸ್ಯೆಗಳನ್ನು ಬಿಡಿಸಬೇಕು. ಅದನ್ನು ಬಿಟ್ಟರೆ ಇನ್ನೊಂದು ಕನ್ನಡದಲ್ಲಿ ಗಣಿತಕ್ಕೆ ಹೆಚ್ಚು ಪಠ್ಯಪುಸ್ತಕಗಳು ನಿಮಗೆ ಸಿಗೋದಿಲ್ಲ. ಅದರಲ್ಲಿ ಒಂದು ಮಾತ್ರ ಇತ್ತೀಚೆಗೆ ಬರಲಾಗಿದೆ. ಅದು ಯಾವುದಪ್ಪ ಅಂತಂದರೆ ಆರ್.ಎಸ್. ಅಗರ್ವಾಲ್ ಬರೆದಂತಹ ಪರಿಮಾಣಾತ್ಮಕ ಸಾಮರ್ಥ್ಯ ಅನ್ನುವಂಥ ಪುಸ್ತಕ ತುಂಬ ಚೆನ್ನಾಗಿದೆ. ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಇದು IASನಿಂದ IAS, KAS, PSI ಯಾವುದೇ ಪರೀಕ್ಷೆಗೆ ಬಹಳ ಉಪಯುಕ್ತವಾದಂಥ ಪುಸ್ತಕವಿದೆ. ಗಣಕಯಂತ್ರ ಕಂಪ್ಯೂಟರ್ ಪುಸ್ತಕ ಬುಲ್ಬುಲೆ ಅವರು ಬರೆದಂತಹ ಪುಸ್ತಕ ಕನ್ನಡದಲ್ಲಿ ತುಂಬ ಚೆನ್ನಾಗಿದೆ. ಕನ್ನಡದಲ್ಲಿ ಮತ್ತೆ ಇಂತಹ ಪುಸ್ತಕ ಯಾವುದೂ ಅಷ್ಟು ಸರಿ ಬಂದಿರೋದಿಲ್ಲ. ಸೊ ಹಾಗಾಗಿ ಜನರಲ್ ಕಂಪ್ಯೂಟರ್ ಬುಲ್ಬುಲೆ ಪುಸ್ತಕವನ್ನು ನೀವು ಸರಿಯಾಗಿ ಓದಿ. ಈ ಎಲ್ಲ ಪುಸ್ತಕಗಳನ್ನು ನೀವು ದಯವಿಟ್ಟು ಕಲೆಕ್ಟ್ ಮಾಡಿ ಇಂದಿನಿಂದೇ ಓದಲು ಪ್ರಾರಂಭಿಸಿ. ನೇಮಕಾತಿ ನೋಟಿಫಿಕೇಷನ್ ಆದ ನಂತರ ಓದ್ತೀನಂದರೆ ಅದು ಭಾಳ ಕಷ್ಟದ ಕೆಲಸ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅನ್ಕೋತೀನಿ. ಸೊ ಈ ತರಹ PST ಅವರಿಗೆ, GPST ಅವರಿಗೆ ಹಾಗೂ HSTR exam ಬರೆಯೋರಿಗೆ ಇಂತಹ ಉಪಯುಕ್ತ ಮಾಹಿತಿಗಳನ್ನು ಒದಗಿಸ್ತೇವೆ. ಅದಕ್ಕೋಸ್ಕರ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಬೇಗನೆ ಮಾಹಿತಿಗಳು ನಿಮಗೆ ಲಭಿಸುತ್ತವೆ. ಮುಂದಿನ ಮಾಹಿತಿಯೊಂದಿಗೆ ನಿಮಗೆ ಮತ್ತೆ ಭೇಟಿಯಾಗ್ತೇನೆ. ಧನ್ಯವಾದ.